ಅಣ್ಣ, ಸಿ ಎಂ ಪೋಸ್ಟ್ಗೆ ಹೋಗ್ಬೇಕಣ್ಣ, ಇನ್ನೇನಿಲ್ಲ.
ಲಾಸ್ ನನ್ನ ಲೈಫಲ್ಲಿ, ಅದು ಬಿಟ್ಟರೆ ಇನ್ನೇನೂ ಆಗಿಲ್ಲ.
ಚಿನ್ನ ಒಡವೆಗಳನ್ನ ಅಡ ಇಟ್ಟು ದುಡ್ಡು ತೊಗೊಂಡು ಮಾಡಿದ್ದೆ, ಅದನ್ನ ಇನ್ನೂ ಬಿಡಿಸ್ಕೊಡಕ್ ಆಗ್ತಾ ಇಲ್ಲ ಅಂತ ಒಂದು
ಲೇಸಿನೆಸ್ ಬ್ರೋ.
ಸ್ವಲ್ಪ ಜಗಳ ಆಗಿತ್ತು ಹುಡುಗಿ ಜೊತೆ, ಇವಾಗ ಸ್ವಲ್ಪ ಸರಿಯಾಗಿದೆ.
ನಾನಿರೋ ಹಾಸ್ಟ್ಲು ಒಂದು ಸ್ವಲ್ಪ ದೂರ ಆಗ್ಬೇಕಂತ ಅನಿಸ್ತು.
ನನ್ನ ಕರ್ಮ ಕೆಟ್ಟ ಮ್ಯಾನೇಜರ್ ಸಿಕ್ಬಿಟ್ಟಿದ್ರೆ ಏನು ಮಾಡೋಕ್ಕಾಗೋದಿಲ್ಲ.
ಕೊಹ್ಲಿ ಟೆಸ್ಟ್ ಕ್ರಿಕೆಟ್ನಿಂದ ರಿಟೈರ್ಮೆಂಟ್ ತೊಗೊಂಡಿದ್ದು ಅದು ಒಂದೇ.
ಮನೆ ಕಷ್ಟ ದೂರ ಆಗಬೇಕು, ಅದಕ್ಕೆ ಅದೊಂದನ್ನು ಬಯಸ್ತೀನಿ.
ಒಳ್ಳೆ ಫ್ರೆಂಡ್ಸ್ ಪಡೆದಿರೋದೇ ನಮ್ಮ ಪುಣ್ಯ.
ತ್ರೀ ಕ್ರೆಡಿಟ್ಸ್ ಬ್ಯಾಕ್ ಇದ್ದು ಅಣ್ಣ. ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ಎಟ್ ಎ ಟೈಮ್ ಒಂದೇ ಒಂದೇ ಟೈಮ್ನಲ್ಲಿ two thousand twenty three credit twenty three credits clear ಆಗಿದೆ ಅಣ್ಣ.
ಎಂಬುದು ಫ್ರೆಂಡ್ಶಿಪ್ನ ಏನ್ ಮಾಡುತ್ತಣ್ಣ?
ಏನ ನಮ್ಮ ತಂದೆ ಮಾತು ಕೇಳಿ ಬಂದು ನನ್ನ ಇದು ಎಲ್ಲ ಬ್ಯಾಕ್ ಪ್ಲೇಯರ್ ಕ್ಲಿಯರ್ ಮಾಡಿರೋದು.
ಬೇಕು ಅಂದ್ರೆ ನಾವು ಒಂದು ಚೆನ್ನಾಗಿರೋ ಮನೆಗೆ ಹೋಗ್ಬೇಕು ಅಂದ್ಕೊಂಡಿದೀವಿ, ಅದಾದ್ರೆ ಸಾಕು ನಮಗೆ ಸದ್ಯಕ್ಕೆ.
ಹೊಸ ವಿಡಿಯೋಗೆ ಸುಸ್ವಾಗತ. ನಾನು ನಿಮ್ಮ PRANK KANNADIGA. ಈ ವಿಡಿಯೋದಲ್ಲಿ ಪಬ್ಲಿಕ್ ಜನರ ಹತ್ರ ಕ್ವಶನ್ ಕೇಳಕ್ಕೆ ಬಂದಿದ್ದೀನಿ. ಲಾಸ್ಟ್ ಟೈಮ್ ಎಲ್ಲ ಪ್ರ್ಯಾಂಕ್ ಮಾಡಿದ್ದೆ, ಈ ಟೈಮು ನಾನು ಒಂದ್ಸಲ ಡಿಫ್ರೆಂಟ್ ಆಗಿ ಯೂನಿಕ್ ಆಗಿ ಟ್ರೈ ಮಾಡ್ತೀನಿ ನೋಡೋಣ. ಯಾವಾಗಲೂ ಪಬ್ಲಿಕ್ ಜನರ ಹತ್ರ ನಾನು ಓಪನ್ ಆಗಿ ಹೋಗಿ ಮಾತಾಡಿಲ್ಲ, ಇವಾಗ ಮಾತಾಡಿ ಕೆಲವೊಂದು ಕ್ವಶನ್ಗೆ ಆನ್ಸರ್ ನಾನು ಪಡ್ಕೋಬೇಕು. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಎರಡು ಸಾವಿರದ ಇಪ್ಪತ್ತಾರಲ್ಲಿ ನಿಮಗೆ ಒಳ್ಳೇದಾಗಲಿ, ಒಳ್ಳೆ ಮೆಮೊರೀಸ್ ಸಿಗಲಿ ಅಂತ ನಾನು ಕೋರ್ಕೊತಾ ಇದ್ದೀನಿ. ಹಾಗೆ ಬ್ರೋ, ನಿಮ್ಮ ಹೆಸರು?
ಪೃಥ್ವಿ.
ಸ್ಫೂರ್ತಿ.
ಭಾನುಪ್ರಕಾಶ್. ಹೆಸರು ಚೇತನ್.
ಮಧು ಅಂತ.
ಶ್ರೇಯಸ್ ಅಂತ.
ಅಂತ.
ದೀಕ್ಷಿತ್ ಅಂತ.
ಲೋಕೇಶ್ವರಿ.
ಧನಲಕ್ಷ್ಮಿ.
ಹೆಸರು ಅಮೋಘ್ ಅಂತ.
ಚಿರನ್ಸ್. ಶಶಿಕುಮಾರ್.
ಸೂರ್ಯಕಾಂತ್ ಅಣ್ಣ.
ಜೀವನ್.
ವಿರಾಜ್ ಅಂತ.
ಚೇತನ್ ಜಾಧವ್.
ಈ ವರ್ಷದಲ್ಲಿ ನಿಮಗೆ ಎರಡು ಒಳ್ಳೆ ಅನುಭವ ಆಗಿದೆ ಅಂದ್ರೆ ಯಾವುದು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ?
ಅನುಭವ ಅಂದರೆ ನನಗೆ ಕಾಲೇಜಲ್ಲಿ ಸೀಟ್ ಸಿಕ್ಕಿದ್ದು ಒಂದು. ಈ ಸೀಟ್ ಈ ಕಾಲೇಜಲ್ಲಿ ಎ ಎಮ್ ಎಲ್ ಬ್ರಾಂಚ್ ಸಿಕ್ತು ಅಷ್ಟೇ.
ಅದು ಬಿಟ್ಟಿನ ಲೈಫ್ ಬಗ್ಗೆ ಏನಾದರೂ ಒಳ್ಳೆ ವಿಷಯ ಆಗಿದೆ ಎರಡಂದ್ರೆ?
ನಾನೊಂದು ಗಾಡಿ ತಗೊಂಡೆ, ಎಲೆಕ್ಟ್ರಿಕ್ ಗಾಡಿ, ಅಷ್ಟೇ ಬ್ರೋ.
ಅದು ಬಿಟ್ರೆ ಇನ್ನು ಎರಡು ಕೆಟ್ಟ ಅನುಭವ ಆಗಿದ್ದಂದ್ರೆ?
ಕೆಟ್ಟ ಅನುಭವ ಯಾವುದು ಈ ವರ್ಷ ಆಗಿಲ್ಲ, ಎಲ್ಲ ಒಳ್ಳೇದಾಗಿದೆ ಬ್ರೋ.
ಹೌದಾ? ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ನಿಮ್ಗೆ ಯಾವ್ದಾನ ಒಂದು ಒಳ್ಳೆ ಆಗ್ಬೇಕಂದ್ರೆ ಏನ ಏನು ಬಯಸ್ತೀರಾ?
ಏನು ಬಯಸ್ತೀರ ಅಂದರೆ ಒಂದು ಒಳ್ಳೆ ಟ್ರಿಪ್ ಮಾಡಬೇಕು.
ಈ ವರ್ಷದಲ್ಲಿ ಯಾವ್ದಾನ ನಿಮ್ಗೆ ಎರಡು ಒಳ್ಳೆ ವಿಷಯ ಆಗಿದೆ ಅಂದ್ರೆ ಏನು? ಎರಡು ಒಳ್ಳೆ ಅನುಭವ ಅಂದ್ರೆ ಏನು?
ಏನಾಗಿಲ್ಲ ಬ್ರೋ, ಎಲ್ಲ ಬ್ಯಾಡ್ ನ್ಯೂಸ್ ಆಗಿರೋದು.
ಅಲ್ಲ, ಜ್ಞಾಪಿಸ್ಕೊಳ್ಳಿ, ಯಾವುದು ಆಗಿಲ್ವಾ?
ಒಳ್ಳೆ.
ಹಾಗಾದ್ರೆ ಈ ವರ್ಷದಲ್ಲಿ ಯಾವ್ದಾನ ಎರಡು ಕೆಟ್ಟ ಅನುಭವ ಅಂದ್ರೆ ಯಾವುದು?
ನಾವು ಅಪ್ಪ ತೀರ್ಕೊಂಡಿತ್ತು ಒಂದು.
ಎರಡನೇದು?
ಅದೇ ಬ್ರೋ, ಬೇಜಾರು ಅಷ್ಟೇ.
ಎರಡನೇದು?
ಎರಡನೇದು ಯಾವುದೂ ಇಲ್ಲ.
ಸಾರಿ ಬ್ರೋ. ಸಾವಿರ ಇಪ್ಪತ್ತಾರಲ್ಲಿ ಯಾವ್ದಾನ ನಿಮಗೆ ಒಂದು ಒಳ್ಳೇದಾಗಬೇಕಂದ್ರೆ ಏನಂತ ಬಯಸ್ತೀರಾ?
ಏನಿಲ್ಲ, ನಾನೊಂದು ಸೆಟ್ಲ್ ಆಗಬೇಕು, ಅದಕ್ಕೋಸ್ಕರ ವೆಯ್ಟಿಂಗ್.
ಲಾಸ್ಟ್ ಕ್ವಶನ್, ಎರಡು ಸಾವಿರದ ಇಪ್ಪತ್ತಾರಲ್ಲಿ ಇದು ನನ್ನಿಂದ ದೂರ ಆಗ್ಬೇಕಂದ್ರೆ ಏನಂತ ಬಯಸ್ತೀರಾ?
ತೊಂದರೆ ದೂರ ಆಗಬೇಕು ಬ್ರೋ, ಮನೆ ಕಷ್ಟ ದೂರ ಆಗಬೇಕು, ಅದಕ್ಕೆ ಅದೊಂದನ್ನು ಬಯಸ್ತೀನಿ.
ಈ ವರ್ಷದಲ್ಲಿ ನಿಮಗೆ ಯಾವ್ದಾದ್ರು ಒಂದು ಎರಡು ಒಳ್ಳೆ ವಿಷಯ ಆಗಿದ್ರೆ ಯಾವುದು?
ಹೊರಡೆ ವಿಷಯ ಅಂದ್ರೆ ಬ್ರೋ, ಇಂಜಿನಿಯರಿಂಗ್ ತಗೊಂಡಿದ್ದೀನಿ.
Congratulation brother, congratulation.
ಒಂದು.
ಇನ್ನೊಂದು ಅಷ್ಟೇ ಬ್ರೋ. ಆ ಥರ.
ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಯಾವ್ದಾರ ಒಂದು ಒಳ್ಳೇದಾಗಬೇಕಂದ್ರೆ ಏನಂತ ಬಯಸ್ತೀರಾ?
ಏನಿಲ್ಲ ಬ್ರೋ, ಅಪ್ಪ ಅಮ್ಮಗೆ ಏನು ಕೆಟ್ಟ ಹೆಸರು ಬರದೇ ಇರೋ ಥರ ನಡ್ಕೊಂಡು ಹೋದ್ರೆ ಸಾಕಷ್ಟೇ.
ಹೌದಾ? ಲಾಸ್ಟ್ ಕ್ವಶನ್ನು, ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ನನಗೆ ಇದು ದೂರ ಆಗ್ಬೇಕಂದ್ರೆ ಏನು ಬಯಸ್ತೀರಾ?
Laziness bro.
ನೋಡ್ರಿ, ಸುಮ್ಮನೆ ಕೂತಿರಲ್ಲ.
ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಗೆ ಯಾವ್ದಾನ ಒಂದು ಎರಡು ಒಳ್ಳೆ ಅನುಭವ ಆಗಿದೆ ಅಂದ್ರೆ ಏನು?
ಸರ್, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇಂಜಿನಿಯರಿಂಗ್ ಬಂದು ಒಂದು ಒಳ್ಳೆಯ ಅನುಭವ ಆಗಿದೆ ಕಾಲೇಜು. ಹಾಂ, ಇನ್ನೊಂದು ಏನಿಲ್ಲ, ಹಾಸ್ಟ್ಲ್ ಹಾಸ್ಟ್ಲು ಒಂದು ಚೆನ್ನಾಗಿದೆ.
ಅದು ಬಿಟ್ಟು ನಿಮ್ಮ ಜೀವನದಲ್ಲಿ?
ನಮ್ಮ ಜೀವನದಲ್ಲಿ ಏನಿಲ್ಲ, ಬೆಂಗಳೂರಿಗೆ ಬಂದು ಇಂಜಿನಿಯರಿಂಗ್ ತಪ್ಪು ಮಾಡಿದೆ ಅಂತ ಅನಿಸ್ತದೆ.
ಹೌದಾ? ಹಾಗೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಎರಡು ಕೆಟ್ಟ ಘಟನೆ ಆಗಿದೆ ಅಂದ್ರೆ?
ಎರಡು ಸಾವಿರದ ಇಪ್ಪತ್ತೆರಡು ಕೆಟ್ಟ ಘಟನೆ ಅಂದರೆ ಅದೇ ಮನೆ ಕಡೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಅದು ಕೆಟ್ಟ ಕಡೆ, ಇನ್ನೇನಿಲ್ಲ.
ಹೌದಾ?
ಹಾಂ.
ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಏನಾದರೂ ನಿಮಗೆ ಒಳ್ಳೇದಾಗಬೇಕಂದ್ರೆ ಏನಂತ ಬಯಸ್ತೀರಾ?
ಏನಿಲ್ಲ, ಒಟ್ಟು ಒಟ್ಟು ಚೆನ್ನಾಗಿರ್ಬೇಕಂತ.
ಚೆನ್ನಾಗಿರ್ಬೇಕು.
ದಿನಗಳೆಲ್ಲ.
ಇಪ್ಪತ್ತಾರಲ್ಲಿ ಇದು ನನ್ನ ಇದು ನನ್ನಿಂದ ದೂರ ಆಗ್ಬೇಕಂದ್ರೆ ಏನಂತ ಬಯಸ್ತೀರಾ?
ನಾನಿರೋ ಹಾಸ್ಟ್ಲು ಒಂದು ಸ್ವಲ್ಪ ದೂರ ಆಗ್ಬೇಕಂತ ಅನಿಸ್ತದೆ.
ಹೌದಾ?
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಇಪ್ಪತ್ತೈದರಲ್ಲಿ ಯಾವ್ದನ್ನ ನಿಮಗೆ ಒಂದು ಎರಡು ಒಳ್ಳೆ ಅನುಭವ ಆಗಿದೆ ಅಂದ್ರೆ ಏನಂತ ಬಯಸ್ತೀರಾ?
ಒಳ್ಳೆ ಅನುಭವ ಅಂತಂದ್ರೆ ನನಗೆ ಎಂಗೇಜ್ಮೆಂಟ್ ಆಗಿದೆ.
Congratulation brother, congratulation.
ಅದೇ ಅನುಭವ ನನಗೆ.
ಓಕೆ, ಒಂದು. ಎರಡನೇದು?
ಎರಡನೇದು ಫ್ಯಾಮಿಲಿ ಒಟ್ಟಿಗೆ ಇರೋದು ಇಷ್ಟ ಆಗ್ತಾ ಇದೆ.
ಓಕೆ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಎರಡು ಕೆಟ್ಟ ಘಟನೆ ಬಗ್ಗೆ ಏನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಕೆಟ್ಟದು ಅಂತಂದರೆ ತುಂಬ ಇದೆ. ಅದರಲ್ಲೂ ಸ್ವಲ್ಪ ನಮ್ಮದು ಪರ್ಸನಲ್ ಒಂದು ಗಲಾಟೆ ಆಗಿತ್ತು, ಅದರಿಂದ ಹೊರಗಡೆ ಬಂದು ಅದೊಂದು ಕೆಟ್ಟ ಅನುಭವ.
ಜೀವನದ ಬಗ್ಗೆ ಅನುಭವ?
ಜೀವನದ ಅನುಭವ ಸ್ವ ಸ್ವಲ್ಪ ಜೀವನದಲ್ಲಿ ಏರುಪೇರು ಸಾಕಷ್ಟುಗಳಾಗಿದೆ.
ಹೌದು.
ತುಂಬ ಕಷ್ಟ ಅನುಭವಿಸಿದ್ದೀವಿ. ಸ್ವಲ್ಪ ದುಡ್ಡು ಕಾಸು ವಿಚಾರದಲ್ಲಿ ಸ್ವಲ್ಪ ತುಂಬ ಕಷ್ಟಪಟ್ಟು ಬಂದಿದೆ. ಅದೊಂದು ಇದೆ. ಜೀವನದಲ್ಲಿ ಏರು ಏರಿಳಿತ ಜಾಸ್ತಿ ಆಗ್ತಾ ಇದೆ, ಅದು ಸ್ವಲ್ಪ ಫೀಲ್.
ಓಕೆ, ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಏನಾದರೂ ನನಗೆ ಒಳ್ಳೇದಾಗಬೇಕಂದ್ರೆ ಏನಂತ ಬಯಸ್ತೀರಾ?
ಖಂಡಿತ ನನಗೆ ಎರಡು ಸಾವಿರದ ಇಪ್ಪತ್ತಾರು ತುಂಬ ಚೆನ್ನಾಗಾಗುತ್ತೆ ಅಂತ ನನಗೆ ಹೋಪಿದೆ. ವಿತ್ ಈಗ ನಮ್ಮ ಲೈಫ್ ಪಾರ್ಟ್ನರ್ ಆಗಿ ಬರ್ತಾರೆ ಅಂತ ಅದು ಖುಷಿ ಇದೆ. ಸೊ ನನಗೆ ಎಲ್ಲ ಸಕ್ಸಸ್ ಆಗುತ್ತೆ ಅನ್ನೋದು ಒಂದು ಕಾನ್ಫಿಡೆಂಟ್ ಇದೆ. ಎರಡು ಸಾವಿರದ ಇಪ್ಪತ್ತು.
ಲಾಸ್ಟ್ ಕ್ವಶನ್, ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಇದು ನನಗೆ ದೂರ ಆಗಬೇಕು, ಇದರಿಂದ ನನಗೆ ದೂರ ಆಗಬೇಕಂದ್ರೆ ಏನಂತ ಹೇಳಕ್ ಬಯಸ್ತೀರಾ?
ಹೊಸ ಜೀವನಕ್ಕೆ ಕಾಲ ಇಡ್ತಿದ್ದೀವಿ. ಸೊ ಎಲ್ಲಕ್ಕೆ ಯಾವುದೇ ಕೆಟ್ಟ ಹ್ಯಾಬಿಟ್ ಇದ್ರು ಅದನ್ನ ಬಿಟ್ಟು ಮುಂದೆ ಹೋಗಿ ಸಕ್ಸಸ್.
ಸಾವಿರದ ಇಪ್ಪತ್ತೈದರಲ್ಲಿ ನಿಮಗೆ ಆಗಿರೋ ಎರಡು ಒಳ್ಳೆ ಅನುಭವ ಹಾಗೂ ಕೆಟ್ಟ ಅನುಭವ.
ಸರ್, ಆಗಿರೋ ಒಳ್ಳೆ ಅನುಭವ ಏನಂತಂತಂದರೆ ನೆಮ್ಮದಿ ನಿದ್ದೆ ಬರ್ತಾ ಇದೆ ಹೊಸ ಕಂಪ್ನಿ ಸಿಕ್ಕಿದಾಗಿಂದ.
ಒಳ್ಳೇದು.
ಇನ್ನು ಕೆಟ್ಟ ಅನುಭವ ಏನಂತಂತಂದರೆ ನನ್ನ ಕರ್ಮ ಕೆಟ್ಟ ಮ್ಯಾನೇಜರ್ ಸಿಕ್ಬಿಟ್ಟಿದ್ರೆ ಏನು ಮಾಡೋಕ್ಕಾಗೋದಿಲ್ಲ.
ಇದು ಒಂದೊಂದಾಯ್ತು, ಇನ್ನ ಎರಡಿದೆ.
ಇನ್ನ ಎರಡ ಇದೆ.
ಹಾ. ಒಳ್ಳೆ ವಿಷಯ ಎರಡು ಹಾಗೂ ಕೆಟ್ಟ ವಿಷಯ ಎರಡು.
ಒಳ್ಳೆ ವಿಷಯ ಏನಂದ್ರೆ ಸರ್, ಎಲ್ಲೇ ಹೋಗಿ ಎರಡು ತಲೆ ಇರೋ ಮನುಷ್ಯರನ್ನ ಯಾವತ್ತು ನಂಬೇಡಿ, ಎರಡು ನಾಲ್ಗೆ ಇರೋ ಮನುಷ್ಯರನ್ನ ಯಾವತ್ತು ನಂಬೇಡಿ. ಯಾಕಂದ್ರೆ ಅವರು ಮುಂದೆ ಒಂದು ಹಿಂದೆ ಒಂದು ಮಾಡ್ತಾರೆ.
ಇನ್ನು ಕೆಟ್ಟದು ಅಂತ ಯಾರಿಗೂ ಹೇಳ್ಕೊಡೋಷ್ಟು ದೊಡ್ಡ ಮನುಷ್ಯ ನಾನಲ್ಲ ಸರ್, ಯಾಕಂದ್ರೆ ಅದು ನನ್ನ ಎಥಿಕ್ಸಲ್ಲೇ ಇಲ್ಲ.
ಇದು ಇದು ಆಕ್ಚುಲಿ ಚೆನ್ನಾಗಿ.
ಲಾಸ್ಟ್ ಕ್ವಶನ್, ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಇದು ನನಗೆ ಪಡಿಬೇಕು, ಒಂದು ದೂರ ಆಗಬೇಕು ಅಂದ್ರೆ ಏನಂತ ಹೇಳಕ್ ಬಯಸ್ತೀರಾ?
ಪಡಿಬೇಕು ಅಂತಂದ್ರೆ ಸರ್, ನಮ್ಮ ನಮ್ಮ ತಾಯಿ ಮುಖದಲ್ಲಿ ಯಾವತ್ತಿದ್ರೂ ಸ್ಮೈಲ್ ಅನ್ನೋದು ಹಾಗೆ ಇರ್ಬೇಕಂತ ಆಸೆ ಪಡ್ತೀನಿ. ಆ ನೆಮ್ಮದಿ, ಅವ್ರನ್ನ ಆ ಥರ ನೋಡೋದೇ ನನಗೆ ನೆಮ್ಮದಿ. ಇನ್ನು ದೂರ ಆಗಬೇಕು ಅನ್ನೋದೇನೋದಿದ್ರೆ ಲೈಕ್ ಅವ್ರ ಮುಖದಲ್ಲಿ ಇರೋ ನಗುನ ಯಾರು ದೂರ ಮಾಡದೇ ಇರಲಿ ಅಷ್ಟೇ. ಅದು ಬಿಟ್ರೆ ಇನ್ನೆಂತ.
ಸಾವಿರದ ಇಪ್ಪತ್ತೈದರಲ್ಲಿ ಇಲ್ಲ ನಿಮ್ಮ ಜೀವನದಲ್ಲಿ ಯಾವ್ದಾದ್ರು ಒಂದು ಎರಡು ಒಳ್ಳೆ ವಿಷಯ ಇಲ್ಲ ಒಳ್ಳೆ ಅನುಭವ?
ಅನುಭವ ಅಂದರೆ ಜಾಸ್ತಿ ಫ್ರೆಂಡ್ಸ್ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಈಚೆ ಹೋಗೋದು, ಆ ಥರ.
ಒಂದು. ಇನ್ನೊಂದು?
ಇನ್ನೊಂದು ಎಲ್ಲರೂ ನಂಗೆ ಜಾಸ್ತಿ ಖುಷಿ ಪಡ್ತ ಪಡಿಸ್ತಾರೆ, ಬೇಜಾರಾಗಿದ್ರೆ ಬಂದು ಮೋಟಿವೇಶನ್ ಕೊಡ್ತಾರೆ, ಸಖತ್ ಇಷ್ಟ ಅಂತ. ಅಂದರೆ ಏನು ನಾನು ತಪ್ಪು ಮಾಡಿಲ್ಲ ಅಂದ್ರೆ ಬಂದು ಹೇಳೋದು, ಮತ್ತು ನನ್ನ ನಿನ್ನ ಬಗ್ಗೆ ನಾ ಹೋಗಿ ಬೇರೆಯವ್ರ ಹತ್ರ ಕೆಟ್ಟದಾಗಿ ಹೇಳೋದು, ಅದೆಲ್ಲ ಇಷ್ಟ ಆಗಲ್ಲ.
ಒಂದನೇದು. ಎರಡನೇದು?
ಎರಡನೇದು ಜೊತೆಗೆ ಇದ್ದು ಬೇ ತುಂಬ ಬೇಜಾರು ಮಾಡ್ತಾರಲ್ಲ, ಸಖತ್ ಬೇಜಾರಾಗುತ್ತೆ.
ಓಕೆ, ನಿಮ್ಗೆ ಎರಡು ಒಳ್ಳೆ ಅನುಭವ?
ಒಳ್ಳೆ ಅನುಭವ ಅನುಭವ ಅಂತೇನು ಈ ಇಯರ್
ಇಲ್ಲ ಒಳ್ಳೆ ವಿಷಯ?
ಒಳ್ಳೆ ವಿಷಯನ ಏನು ವಿಷಯ ಆ ಥರ ಎಲ್ಲ ಏನೂ ಇಲ್ಲ.
ಹಾ.
ಬಟ್ ಲೈಫಲ್ಲಿ ಅಂದರೆ ಈ ಇಯರ್ ತುಂಬಾ ಕಲ್ತ್ಕೊಂಡಿದ್ದೀನಿ.
ಹಾ.
ಹೆಂಗಂದರೆ ಅಂದರೆ ಫಸ್ಟ್ ಆಫ್ ಆಲ್ ನಮ್ಮದು ನಾವು ನೋಡ್ಕೊಬೇಕು, ಆಮೇಲೆ ಬೇರೆಯವ್ರದ್ದು.
ಓಕೆ, ಒಂದು. ಎರಡನೇದು?
ಲೈಫ್ ಲೆಸನ್ ಕಲಿಸ್ತಾನೆ ಇದೆ, ಕಲಿಸುತ್ತೆ ಮುಂದೆನೂ ಅಂತ ಅನ್ಕೊಂಡಿದ್ದೀವಿ ಅಷ್ಟೇ.
ಇನ್ನು ಎರಡು ಕೆಟ್ಟ ಅನುಭವ ಅಂದರೆ, ಇಲ್ಲ ಕೆಟ್ಟ ಮೆಮೊರೀಸ್ ಅಂದರೆ?
ಕೆಟ್ಟು ಮೆಮೊರೀಸಾ? ಈ ಇಯರ್ ಏನೂ ಅನಿಸಿಲ್ಲ, ಅಷ್ಟೊಂದು ಕೆಟ್ಟದಾಗಿ ಏನು ಅನಿಸಿಲ್ಲ.
ಇಲ್ಲ ಲೈಫಲ್ಲಿ ಈ ಮೆಮೊರೀಸ್ ಮರೆಯೋಕ್ಕೆ ಆಗಲ್ಲ ಅಂದ್ರೆ?
ಲೈಫ್ ಅಂದರೆ ನಮ್ಮ ಡ್ಯಾಡಿ ತೀರ್ಕೊಂಡಿದ್ದು ಲೈಫಲ್ಲಿ ಮರೆಯೋಕ್ಕಾಗಲ್ಲ.
ಸಾರಿ ಸಾರಿ ಸಾರಿ, ನೆಕ್ಸ್ಟ್ ಇನ್ನೊಂದು ಅಂದರೆ?
ಪರವಾಗಿಲ್ಲ. ಇನ್ನೂ ಒಂದು ಅಷ್ಟೇ, ಅದೇ ಬಿಗ್ ಲಾಸ್ ನನ್ನ ಲೈಫಲ್ಲಿ, ಅದು ಬಿಟ್ಟರೆ ಇನ್ನೇನೂ ಆಗಿಲ್ಲ.
ಹೌದಾ? ಇನ್ನು ಲಾಸ್ಟ್ ಕ್ವಶನ್ ಇಬ್ರಿಗೂ, ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಏನಾದರೂ ನಿಮಗೆ ಒಳ್ಳೇದಾಗಬೇಕಾದ್ರೆ ಏನಂತ ಬಯಸ್ತೀರಾ?
ಏನು ಅಂದರೆ ಒಂದು ಒಳ್ಳೆ ಹುಡುಗಿಯಾಗಿ ಎಲ್ರ ಮುಂದೆ ತೋರಿಸ್ಕೋಬೇಕಷ್ಟೇ ನನಗೆ ಯಾವುದು.
ನಿಮಗೂ?
ನಮ್ಮದು ಮುಂದೆ ಅಂದರೆ ಫ್ಯೂಚರ್ ಇನ್ನೂ ಚೆನ್ನಾಗಿ ಮಾಡ್ಕೊಬೇಕು, ಒಳ್ಳೆ ಲೈಫ್ ಸೆಟಲ್ ಆಗಿ ಮಸ್ತಾಗಿ ಅಪ್ಪ ಅಮ್ಮ ಮಮ್ಮಿನ ನೋಡಿಕೊಂಡು ಮಸ್ತಾಗಿರ್ಬೇಕಷ್ಟೇ ಅಷ್ಟೇ.
ಇನ್ನು ಲಾಸ್ಟ್ ಕ್ವಶನ್, ಎರಡು ಸಾವಿರದ ಇಪ್ಪತ್ತಾರಲ್ಲಿ ಇದು ನನ್ನಿಂದ ದೂರ ಆಗಬೇಕು.
ನಿಲ್ಸು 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 ನಿಲ್ಸು, ಬ್ಯಾಕ್ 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 ಬಾ.
ಕೆಟ್ಟವರಿಂದ ದೂರ ಹೋಗ್ಬೇಕು ಅಂದರೆ ಏನು ಒಳ್ಳೆಯವ್ರ ಹತ್ರ ಚೆನ್ನಾಗಿ ಮಾತಾಡಿಸಿ, ಕೆಟ್ಟವ್ರ ಹತ್ರ ಜಾಸ್ತಿ ಹೋಗದೆ, ಏನಕ್ಕೂ ಡಿಸ್ಟ್ರಾಕ್ಟ್ ಆಗದೆ ನಮ್ಮ ಲೈಫ್ನ ಏನಿದೆಯೋ ಅದು ನೋಡ್ಕೊಂಡು ಹೋಗ್ಬೇಕು ಅಂತ ಇಷ್ಟ.
ಇಪ್ಪತ್ತೈದರಲ್ಲಿ ನಿಮ್ಗೆ ಯಾವ್ದಾನೊಂದು ಎರಡು ಒಳ್ಳೆ ಅನುಭವ ಅಂದರೆ ಯಾವ್ದಂತ ಹೇಳಕ್ಕೆ ಇಷ್ಟಪಡ್ತೀರಾ ಅಣ್ಣ?
ಅಣ್ಣ, ಅನುಭವ ಅನ್ನಸಲ್ಲಿ ಒಂದು ಇದರಲ್ಲಿ ಏನು ರೈತರದ್ರಲ್ಲಿ.
ಓಕೆ. ಓಕೆ, ಡೀಟೇಲ್ ಆಗಿ ಹೇಳ್ಬೇಕಂದ್ರೆ?
ರೈತರದಂದ್ರೆ ವ್ಯವಸಾಯ.
ವ್ಯವಸಾಯದಲ್ಲಿ ಸಕ್ಸಸ್ ಆಗಿದೆ.
ಸಕ್ಸಸ್ ಆಗಿರೋದು.
ಹಾ.
ಕೆಟ್ಟ ಅನುಭವ ಅಂದರೆ ಒಂದು ಫ್ರೆಂಡ್ಶಿಪ್ಪಲ್ಲಿ ಕಳ್ಕೊಂಡಿರೋದು.
ಓಕೆ.
ಒಂದು ಇದರಲ್ಲಿ ಏನೋ ಬಿಸ್ನೆಸ್ಸಲ್ಲಿ ಸ್ವಲ್ಪ ಲಾಸ್ ಆಗಿರೋದು.
ಬಿಸ್ನೆಸ್ ಅಲ್ಲಿ ಲಾಸ್ ಆಗಿರೋದು, ಫ್ರೆಂಡ್ಶಿಪ್ ಅಲ್ಲಿ ಯಾವ ರೀತಿ ಅಣ್ಣ?
ಲಾಸ್ ಆಗಿರೋದು. ಕಳ್ ಇದು ಕಳ್ಕೊಂಡಿರೋದು.
ಇದು ಲಾಸ್ಟ್ ಕ್ವಶನ್. ಇನ್ನು ಮುಂದಿನ ಬರೋ ವರ್ಷದಲ್ಲಿ ನಿಮ್ಗೆ ಯಾವ್ದಾನ ಒಂದು ಒಳ್ಳೆ ಕೆಲಸ ಬೇಕಂದ್ರೆ ಏನಂತ ಬಯಸ್ತೀರಣ್ಣ?
ಸರ್, ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇರೋದು ಒಂದೇ, ಒಳ್ಳೇದಾಗ್ಲಿ ಅಂತ ಜನಗಳಿಗೆ.
ಅಣ್ಣ. ಇನ್ನು ಜೀವನದಲ್ಲಿ ಇಲ್ಲ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಎರಡು ಕೆಟ್ಟ ಘಟನೆ ಅಂದ್ರೆ ಇಲ್ಲ ಅನುಭವ ಆಗಿದ್ದಂದ್ರೆ ಏನಂತ ಹೇಳಕ್ ಇಷ್ಟಪಡ್ತೀರಾ?
ಸ್ವಲ್ಪ ಬೇಜಾರೇನೆ, ನಮ್ಮ ಮನೆಯವ್ರಿಗೆ ಆರೋಗ್ಯ ಸಮಸ್ಯೆ ಇದೆ, ಅದರಿಂದ ಸ್ವಲ್ಪ ಮನ್ಸಿಗೆ ಬೇಜಾರೇ. ನಮಗೂ ಆರೋಗ್ಯ ಸಮಸ್ಯೆ ಇದೆ. ಒಳ್ಳೇದು ಅನ್ನೋದು ನಮ್ಗೆ ಆಗ್ತಾನೆ ಇಲ್ಲ, ಅದರಿಂದ ಒಂದು ಸ್ವಲ್ಪ ಮನ್ಸಿಗೆ ತುಂಬ ಬೇಜಾರಾಯ್ತು. ಆಗ್ಬೇಕು ಅಂದರೆ ನಾವು ಒಂದು ಚೆನ್ನಾಗಿರೋ ಮನೆಗೆ ಹೋಗ್ಬೇಕು ಅಂದ್ಕೊಂಡಿದೀವಿ, ಅದಾದರೆ ಸಾಕು ನಮಗೆ ಸದ್ಯಕ್ಕೆ.
ಹಾ. ಹೌದಾ? ಲಾಸ್ಟ್ ಕ್ವಶನ್, ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಇದು ನಮ್ಮಿಂದ ದೂರ ಬೇಕು ಅನ್ನೋದಿದ್ರೆ?
ಆರೋಗ್ಯ ಸಮಸ್ಯೆಗಳೆಲ್ಲ ದೂರ ಆಗಿ ಮುಂದೆ ಹೊಸ ಜೀವನ ಸಿಗಬೇಕು ಇಪ್ಪತ್ತಾರಕ್ಕೆ.
ಸರ್, ಇಪ್ಪತ್ತೈದರಲ್ಲಿ ಯಾವ್ದಾದ್ರು ಎರಡು ಒಳ್ಳೆ ವಿಷಯ ಆಗಿದೆ ಅಂದ್ರೆ ಏನು ಹೇಳಕ್ ಇಷ್ಟಪಡ್ತೀರಾ?
ಏನಂದ್ರೆ ಕೋರ್ಸ್ ಮಾಡಿದ್ದೆ, ಆ್ಯಕ್ಟಿಂಗ್ ಕೋರ್ಸ್ ಮಾಡಿದ್ದೆ. ನಾನೊಬ್ಬ ಸಿನಿಮಾ ನಟ ಹಾಗೂ ಸಹ ನಿರ್ದೇಶಕ, ಅಂದರೆ ಅಸಿಸ್ಟೆಂಟ್ ಡೈರೆಕ್ಟರ್. ಇವಾಗ ಅಸಿಸ್ಟೆಂಟ್ ಡೈರೆಕ್ಟರ್ ಮಾಡ್ತಾ ಇದ್ದೀನಿ. ಏನಂದರೆ ಲಾಸ್ಟ್ ಇಯರ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಂಡಲ್ಲಿ ಕೋರ್ಸ್ ಮುಗಿಸಿದ್ದೆ. ಮುಗಿಸ್ಮೇಲೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸ್ಟಾರ್ಟಿಂಗಲ್ಲೇ ಒಂದು ಚಿಕ್ಕ ಪುಟ್ಟ ಚಾನ್ಸ್ ಸಿಕ್ಕು, ಅದು ಖುಷಿ ವಿಚಾರ. ಕಾಂತಾರ ಸಿನಿಮಾದಲ್ಲೂ ಚಿಕ್ಕ ಪುಟ್ಟದಾಗ ಮಾಡಿದ್ದೀನಿ, ಅದು ಒಂದು ಖುಷಿ ವಿಚಾರ.
ಓಕೆ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಎರಡು ಕೆಟ್ಟ ಘಟನೆ ಇಲ್ಲ ಕೆಟ್ಟ ಅನುಭವ ಅಂದರೆ ಏನಂತ ಹೇಳಕ್ಕೆ ಇಷ್ಟಪಡ್ತೀರಾ?
ಕೆಟ್ಟ ಅನುಭವ ಏನಂದರೆ, ಇವಾಗ ನಾನು ಕೋರ್ಸ್ ಮಾಡಿದ್ನಲ್ಲ ಬ್ರೋ, ಅದಕ್ಕೆ ನಮ್ಮ ತಾಯಿ ಚಿನ್ನ ಒಡವೆಗಳನ್ನ ಅಡ ಇಟ್ಟು ದುಡ್ಡು ತೊಗೊಂಡು ಮಾಡಿದ್ದೆ. ಅದನ್ನು ಇನ್ನೂ ಬಿಡಿಸ್ಕೊಡೋಕೆ ಆಗ್ತಾಯಿಲ್ಲ ಅಂತ ಒಂದು ಅದೊಂದು ಅನುಭವ, ಅದು ಚೆನ್ನಾಗಿಲ್ಲ ಅಂತ ಅನಿಸ್ತಿದೆ. ಮತ್ತು ಇನ್ನೊಂದು ಏನಂದರೆ, ಇವಾಗ ಒಂದು ತ್ರೀ ಡೇಸ್ ಬ್ಯಾಕು ಗಾಡಿ ಮೇಲೆ ಹೋಗ್ತಾ ಇರ್ಬೇಕಾದ್ರೆ ಪೊಲೀಸ್ ಹಿಡಿದ್ರು. ಹಿಡಿದಾಗ ಫೈನು ಸ್ವಲ್ಪ ಜಾಸ್ತಿನೇ. ಇವಾಗ ನಾವಿರೋ ಪರಿಸ್ಥಿತಿಯಲ್ಲಿ ಅಷ್ಟೆಲ್ಲ ಫೈನ್ ಕಟ್ಟೋಕ್ಕಾಗಲ್ಲ ಬ್ರೋ. ಅದಕ್ಕೆ ಇವಾಗ ನಾನು ಗಾಡಿ ಮೇಲೆ ಹೋಗ್ಬೇಕಾಗಿರೋನು ಇವಾಗ. ಇವತ್ತು ನಮ್ಮ ಶೆಡ್ಯೂಲ್ ಬ್ರೇಕ್ ಇತ್ತು, ನಡ್ಕೊಟ್ಟು ಹೋಗ್ತಾ ಇದ್ದೆ. ಅದೇ ಪೊಲೀಸ್ ಸ್ಟೇಷನ್ ಹತ್ರ ಹೋಗಿ ಮಾತಾಡ್ಕೊಂಬರೋಣ, ಏನಾದರೂ ಹೇಳ್ತಾರೇನಂತ. ಮೂರ್ನಾಲ್ಕು ದಿವಸದಿಂದ ಸ್ಟೇಷನಲ್ಲೇ ಇದೆ ಗಾಡಿ. ಈ ಇಯರ್ ಎಂಡಲ್ಲಿ ಹೆಂಗಾಯ್ತಲ್ಲ ಅಂತ ಅದೊಂದು ತುಂಬ ಬೇಜಾರು ಮನಸ್ಸಿಗೆ. ಅದೊಂದು ತುಂಬ ಕೆಟ್ಟ ಘಟನೆ ಆಗಿದೆ ಈ ವರ್ಷದಲ್ಲಿ.
ಹೌದಾ? ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಗೆ ಏನಂದ್ರೆ ಒಳ್ಳೇದಾಗಬೇಕಂದ್ರೆ ಏನಂತ ಬಯಸ್ತೀರಾ?
ಒಳ್ಳೇದಂದ್ರೆ ಅದೇ ನಮ್ಮ ತಾಯಿ ಒಡವೆ ಅಡ ಇಟ್ನಲ್ಲ, ಅದೊಂದು ಬಿಡಿಸ್ಕೊಡ್ಬೇಕು. ಮತ್ತು ನಮ್ಮದು ಇದು ರಾಮರಸ ಸಿನಿಮಾ ಇನ್ನೂ ರಿಲೀಸ್ ಆಗಿಲ್ವಲ್ಲ, ಅದು ಆದರೆ ಇನ್ನೂ ನನಗೂ ಒಳ್ಳೊಳ್ಳೆ ಆಫರ್ಗಳು ಬರ್ತವೆ. ಅದು ಅವೆರಡಾದರೆ ನನಗೆ ತುಂಬ ಖುಷಿ ಆಗುತ್ತೆ ಬರೋ ನೆಕ್ಸ್ಟ್.
ಲಾಸ್ಟ್ ಕ್ವಶನ್, ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಇದು ನನ್ನಿಂದ ದೂರ ಆಗ್ಬೇಕಂದ್ರೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ದೂರ ಆಗ್ಬೇಕಂದ್ರೆ ಆ ಥರದ್ದು ಏನಿಲ್ಲ, ನಾನೇ ಅದರಿಂದ ದೂರ ಆಗಬೇಕು ಅಂತ.
ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾವ್ದಾದ್ರು ಎರಡು ಒಳ್ಳೆ ಅನುಭವ ಆಗಿದೆ ಅಂದ್ರೆ ಏನು?
ಅಣ್ಣ, ಎಲ್ಲ ಕಲ್ತು ಎಲ್ಲ ಬಿಟ್ಬಿಟ್ಟಿದ್ದೀವಿ.
ಎಲ್ಲ ಕಲ್ತು ಎಲ್ಲ ಬಿಟ್ಬಿಟ್ಟಿದ್ದೀರಾ. ಒಂದನೇದು. ಎರಡನೇದು?
ಅಣ್ಣ, ಎರಡನೇದು ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ದಾರೆ.
ಒಳ್ಳೆ ಫ್ರೆಂಡ್ಸ್ ಸಿಕ್ಕಿದ್ದಾರೆ.
ಟೆಂತ್ ಫ್ರೆಂಡ್ಸ್ ಮರ್ತ್ಬಿಟ್ಟು.
ಹೌದಾ? ಇವಾಗ ಎರಡು ಕೆಟ್ಟ ಅನುಭವ ಅಂದ್ರೆ ಏನ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಎರಡು ಕೆಟ್ಟ ಅನುಭವ ಅಂದ್ರೆ ಏನಂತ ಹೇಳಕ್ಕೆ ಇಷ್ಟಪಡ್ತೀರಿ?
ಅಣ್ಣ, ಅಂತ ಕೆಟ್ಟ ಅನುಭವ ಏನಾಗಿಲ್ಲ. ಈ ಕಾಲೇಜಿಗೆ ಒಂದು ಸೇರಿದ್ವಿ, ಅದೇ ಕೆಟ್ಟ ಅನುಭವ ಅಣ್ಣ.
ಇನ್ನು ಎರಡನೇದು?
ಅಣ್ಣ, ಎರಡನೇದು ಅಂದರೆ ನಾನು ಹಳ್ಳಿಲಿದ್ದು ಬೆಂಗಳೂರಿಗೆ ಬಂದು ಮತ್ತೆ ಸೆಟ್ಲ್ ಆಗೋದು ಭಾಳ ಕಷ್ಟ ಆಯ್ತಣ್ಣ.
ಆ ನನ್ನ ಮಗ ಸುತ್ತಿ ಬಳಸಿ ಎಲ್ಲಿಗೆ ಬರ್ತಾವನೆ ಅಂತ ನಂಗೆ ಗೊತ್ತು.
ಇನ್ನು ಲಾಸ್ಟ್ ಕ್ವಶನು, ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನಿಮ್ಗೆ ಏನಾದರೂ ಒಳ್ಳೇದಾಗಬೇಕಂತ ಹೇಳಿದ್ರೆ ಏನಂತ ಬಯಸ್ತೀರಾ?
ಅಣ್ಣ, ಸಿ ಎಂ ಪೋಸ್ಟ್ಗೆ ಹೋಗ್ಬೇಕಣ್ಣ, ಇನ್ನೇನಿಲ್ಲ ಅಣ್ಣ. ಸಿ ಎಂ ಪೋಸ್ಟ್ಗೆ ಹೋಗ್ಬೇಕಣ್ಣ, ಇನ್ನೇನಿಲ್ಲ.
ಓಕೆ, ಲಾಸ್ಟ್ ಕ್ವಶನ್, ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಇದನ್ನ ನನ್ನಿಂದ ದೂರ ಆಗ್ಬೇಕಂತ ಏನ ಏನು ಹೇಳಕ್ ಇಷ್ಟಪಡ್ತೀರಾ?
ಅಣ್ಣ, ದೂರ ಏನಾಗೋದಿಲ್ಲ, ಎಲ್ಲ ಬಯಸ್ತಿರ್ತೀವಿ, ಬರ್ತಿರ್ತದೆ ಅಷ್ಟೇ.
ಹೌದಾ?
ಅದು ಹೋಗ್ಬೇಕಾದ್ರೆ ಅದು ಹೋಗುತ್ತೆ ಅಣ್ಣ, ನಾವೇನು ಕ ಬರ ಹೇಳೋದು ಹೋಗೋದು ನಮ್ಗೇನಿಲ್ಲ ಅಣ್ಣ.
ಹೌದಾ?
ಎಲ್ಲ ದೇವ್ರು ಕೊಡ್ತಾನೆ, ನಾವು ತಗೋಬೇಕಷ್ಟೇ.
ಹೌದಾ? ಇಪ್ಪತ್ತೈದರಲ್ಲಿ ಇಲ್ಲ ನಿಮ್ಮ ಜೀವನದಲ್ಲಿ ಯಾವ್ದಾದ್ರು ಎರಡು ಒಳ್ಳೆ ವಿಷಯ ಆಗಿದೆ ಅಂದ್ರೆ ಏನು?
ಚೆನ್ನಾಗಿ ಒಳ್ಳೆ ಪರ್ಸೆಂಟೇಜ್ ತೊಗೊಂಡಿದ್ದೀವಿ two thousand twenty five P U ಅಲ್ಲಿ.
ಓಕೆ.
ಮತ್ತು ಒಳ್ಳೆ ಕಾಲೇಜ್ ಸಿಕ್ಕಿದೆ.
ಹಾಂ.
Then ಅಷ್ಟೇ, ಅದೇ ಒಳ್ಳೆ ಕೆಲಸ ಮಾಡಿರೋದು, ಅದೊಂದು ಒಳ್ಳೆ ಕೆಲಸ ಮಾಡಿದ್ದೀವಿ.
ಹೌದಾ ಬ್ರೋ, ನಿಮಗೂ ಸೇಮ್?
ಒಳ್ಳೆ ಕಾಲೇಜು ಮತ್ತು ಇಂಥ ಒಳ್ಳೆ ಫ್ರೆಂಡ್ಸ್ ಪಡೆದಿರೋದೇ ನಮ್ಮ ಪುಣ್ಯ. ಇಂಥ ಒಳ್ಳೆ ಫ್ರೆಂಡ್ಸ್ ಪಡೆದಿರೋದೇ ನಮ್ಮ ಪುಣ್ಯ.
ಒಪ್ತೆ ಕಡೆ ಒಪ್ತೆ, ನಿನ್ ಮನ್ಸು ಎಷ್ಟು ಪರಿಶುದ್ಧವಾಗದು ಅಷ್ಟು ನೀ ಚೆನ್ನಾಗಿ ಬದುಕು.
ಇದು ಚೆನ್ನಾಗಿ ಓದಿದ್ದೀನಿ, ನಮ್ಮ ಅಪ್ಪ ಅಮ್ಮಂಗೆ ಇಷ್ಟ ಆಗೈತೆ ಅಷ್ಟೇ, ಅವ್ರ ಖುಷಿನೇ ನನ್ನ ಖುಷಿ.
ಹೌದಾ ಬ್ರೋ, ನಿಮಗೂ ಸೇಮ್ ಎರಡು ಒಳ್ಳೆ ವಿಷಯ ಇಲ್ಲ ಒಳ್ಳೆ ಅನುಭವ?
ಈ ವರ್ಷದಲ್ಲಿ ಏನೂ ಒಳ್ಳೆ ಅನುಭವ ಆಗಿಲ್ಲ.
ಇಲ್ಲ ಈ ಜೀವನದಲ್ಲಿ?
ಜೀವನದಲ್ಲಿ ಒಳ್ಳೆ ಅನುಭವ ಏನಂದರೆ, last year we won T twenty World Cup ಗೆದ್ದಾಗ ಖುಷಿಯಾಗಿತ್ತು. ಯಾಕಂದರೆ ನಾವು ಫ ಮೊದಲನೇ ಬಾರಿ ನಾವು I C C trophy ಗೆಲ್ಲೋದು ನೋಡ್ತಿದ್ವಿ.
ಹಾಂ.
ಅಂದರೆ ನಾವು ಇನ್ನೂ ಚಿಕ್ಕವರಿದ್ವಿ ಟೂ ತೌಸಂಡ್ ಥರ್ಟೀನಲ್ಲಿ ಗೆಲ್ಲಬೇಕಾದ್ರೆ, ಆದರೆ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಫಸ್ಟ್ ಟೈಮ್ ನೋಡ್ತಿದ್ರು ತಾನೇ, ತುಂಬ ಖುಷಿ.
ನಾಯಿ ಸತ್ತೋಯ್ತು, ಅದು ಬೇಜಾರಾಯಿತು ತುಂಬ ಈ ವರ್ಷ. ಮತ್ತು
ಡೈರೆಕ್ಟಾಗಿ ಒಂದು ಆಕ್ಸಿಡೆಂಟ್ ನೋಡಿದೆ, ಅದು ನೋಡಿ ಒಂದು ಬೇಜಾರಾಯಿತು. ಇನ್ನು ನನ್ನ ಫ್ರೆಂಡ್ಸ್ ಮಿಸ್ ಆದರು, ಪಿ ಯು ಫ್ರೆಂಡ್ಸು, ಈಗ ಒಬ್ಬರು ಇಲ್ಲ ಜೊತೆಲಿ, ಅದು ಇನ್ನೂ ಒಂದು ಬೇಜಾರು ಇದೇ ವರ್ಷ.
ಬ್ರೋ, ನಿಮ್ಗೆ ಎರಡು ಕೆಟ್ಟ ಅನುಭವ?
ಕೆಟ್ಟ ಅನುಭವ ಏನಂದರೆ, ವಿರಾಟ್ ಕೊಹ್ಲಿ ಟೆಸ್ಟ್ ಕ್ರಿಕೆಟ್ನಿಂದ ರಿಟೈರ್ಮೆಂಟ್ ತೊಗೊಂಡಿದ್ದು, ಅದು ಒಂದೇ ಕೆಟ್ಟ ಅನುಭವ.
ಇನ್ನೊಂದು ಏನಾದರೂ ಒಳ್ಳೇದಾಗ್ಬೇಕಂದ್ರೆ ಏನಂತ ಬಯಸ್ತೀರಾ?
ಏನೂ ಬಯಸಲ್ಲ, ನನಗೆ ಕಾಲೇಜ್ ಚೇಂಜ್ ಮಾಡೋಕೆ ಸಿಗುತ್ತಂದರೆ ನಾನು ಮಾಡಿಬಿಡ್ತೀನಿ, ಅದು ಒಂದೇ ಆಗ್ಬೇಕಂತ ನನ್ನ ಆಸೆ.
ಓಕೆ ಬ್ರೋ, ನಿಮಗೆ?
ನಂದು ಅಷ್ಟೇ, ಈ ಕಾಲೇಜ್ ಚೇಂಜ್ ಮಾಡ್ಬೇಕಂದ್ರೆ ಮೊದಲು ಕಾಲೇಜ್ ಚೇಂಜ್ ಮಾಡ್ತೀನಿ.
ಬ್ರೋ, ನಿಮಗೆ?
ಒಳ್ಳೊಳ್ಳೆ ಫ್ರೆಂಡ್ಸ್ ಮಾಡ್ಕೋಬೇಕು, ಎಲ್ಲ ಕೆಟ್ಟ ಕೆಟ್ಟ ಅಭ್ಯಾಸ ಏನು ಮಾಡ್ಕೋಬಾರ್ದು ಅಂತ, ಕಂಟ್ರೋಲಲ್ಲಿ ಇರಬೇಕು ಅಂತ ಅಷ್ಟೇ.
ಓಕೆ.
ಮತ್ತೆ ಈ ವರ್ಷನೂ ಆರ್ ಸಿ ಬಿ ಕಪ್ ಹೊಡಿಬೇಕು.
ಓಕೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇಲ್ಲಾಂದ್ರೆ ನಿಮ್ಮ ಜೀವನದಲ್ಲಿ ಏನಾನ ಎರಡು ಖುಷಿ ವಿಷಯ ಆಗಿದೆ ಅಂದ್ರೆ ಏನ್ ಹೇಳಕ್ಕೆ ಇಷ್ಟಪಡ್ತೀರಾ? ಇಲ್ಲ ಎರಡು ಅನುಭವ ಆಗಿದೆ ಅಂದ್ರೆ ಏನ್ ಹೇಳಕ್ಕೆ?
ಟೂ ತೌಸಂಡ್ ಟ್ವೆಂಟಿ ಫೈವ್ ಅಂದರೆ ನಂದು ಇಂಜಿನಿಯರಿಂಗ್ ಆಲ್ ಕ್ಲಿಯರ್ ಆಗಿದೆ ಅಣ್ಣ. At a time twenty three credits.
ಅಣ್ಣ.
ಟೂ ನಂದು total twenty three credits back ಇದ್ದು ಅಣ್ಣ. ಟೂ ತೌಸಂಡ್ ಟ್ವೆಂಟಿ ಫೈವ್ನಲ್ಲಿ ಅಟ್ ಎ ಟೈಮ್ ಒಂದೇ ಒಂದೇ ಟೈಮ್ನಲ್ಲಿ two thousand twenty three credit twenty three credits clear ಆಗಿದೆ ಅಣ್ಣ.
ಇದ್ವಣ್ಣ?
ನೈನ್ ನೈನ್ ಸಬ್ಜೆಕ್ಟ್ಸ್ ಅಣ್ಣ.
ನೈನ್ ಸಬ್ಜೆಕ್ಟ್ ಬ್ಯಾಕ್ ಇದು.
Twenty three credit at a time, ಒಂದೇ ಟೈಮ್ ಅಟೆಂಪ್ಟ್ ಕ್ಲಿಯರ್ ಮಾಡಿ ಅಣ್ಣ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ. ಇದು ನಮ್ ದೇಶ ಅಂದ್ರೆ. ಇಂಥ ದೇಶದ ಬಗ್ಗೆ ಕೆಟ್ಟದಾಗ ಮಾತಾಡ್ತೀಯ ನೀನು.
ಸೂಪರ್. ಇನ್ನೊಂದಣ್ಣ?
ಮತ್ತೆ ಕಾನ್ಫಿಡೆಂಟ್, ಹಾರ್ಡ್ ವರ್ಕ್ ಅಂತ ಒಂದು ಗೊತ್ತಾಯ್ತಣ್ಣ ವಿಷಯ.
ಹಾ ಒಳ್ಳೆ ಅನುಭವ.
ಒಳ್ಳೆ ಅನುಭವ ಅಣ್ಣ.
ಓಕೆ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಕೆಟ್ಟ ಅನುಭವ ಎರಡು.
ಕೆಟ್ಟ ಅನುಭವ ಸೋಮಾರಿತನ ಅಣ್ಣ. ಮತ್ತೆ
ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ನನಗೊಂದು ಒಳ್ಳೇದಾಗಬೇಕಂದ್ರೆ ಏನಂತ ಹೇಳಕ್ಕೆ ಇಷ್ಟಪಡ್ತೀರಾ?
ಒಳ್ಳೇದಾಗಬೇಕಂದ್ರಣ್ಣ ಹಾರ್ಡ್ ವರ್ಕ್ ಅಣ್ಣ.
ಹಾರ್ಡ್ ವರ್ಕ್,
ನಂಬಿಕೆ, ಹಾರ್ಡ್ ವರ್ಕು.
ಇನ್ನು ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ನನಗೆ ಇದು ದೂರ ಆಗ್ಬೇಕಂತ ಹೇಳಿದ್ರೆ ಏನಕ್ಕೆ ಹೇಳಕ್ಕೆ ಇಷ್ಟಪಡ್ತೀರಾ?
ಬ್ಯಾಕ್ಲಾಗ್ಸ್.
ಎಲ್ಲ ಕ್ಲಿಯರ್ ಮಾಡಿದೆ ಅಂತ ಹೇಳಿದ್ರ ಅಣ್ಣ?
ನೆಕ್ಸ್ಟ್ ನೆಕ್ಸ್ಟ್ ಅಣ್ಣ.
ಓಕೆ, ಸರ್, ಇಪ್ಪತ್ತೈದರಲ್ಲಿ ನಿಮ್ಗೆ ಎರಡು ಒಳ್ಳೆ ಅನುಭವ ಆಗಿದ್ದು ಯಾವುದು?
ಇಂಜಿನಿಯರಿಂಗ್ ಕ್ವಿಟ್ ಮಾಡ್ಬೇಕಂತ ನಿಂತಿದ್ದೆ, ಬಟ್ ರಿಟರ್ನ್ ನಮ್ಮ ತಂದೆ ಮಾತು ಕೇಳಿ ಬಂದು ನನ್ನ ಇದು ಎಲ್ಲ ಬ್ಯಾಕ್ ಪ್ಲೇಯರ್ ಕ್ಲಿಯರ್ ಮಾಡಿರೋದು, ಎಲ್ಲ ಪೇಪರ್ ಕ್ಲಿಯರ್ ಮಾಡಿರೋದು. ಮತ್ತೆ ನನ್ಗೆ ಒಂದು ಥಿಂಗ್ ಅಂದ್ರೂ ಗೊತ್ತಾಯಿತು ಅಂದರೆ ನನ್ನ ಹಿಂದೆ ನಾವು ನಿಂತಿರೋ ನನ್ನ ನಮ್ಮಪ್ಪ, ನಮ್ಮ ಫ್ಯಾಮಿಲಿ ಅಷ್ಟೇ. ಮತ್ತೆ ಯಾರು ಫ್ರೆಂಡ್ಸ್ ಅವ್ರು ಇದಾರಲ್ಲ, ಇವ್ರ ಹೆಸ್ರಿಗೆ ಮಾತ್ರ ಇದು ಗೊತ್ತಾಗಿರೋದು ನನಗೆ ಎರಡು ಸಾವಿರ ಇಪ್ಪತ್ತೈದರ ಇದರಲ್ಲಿ.
ಎರಡು
ಎರಡು. ಅದೇ ಒಂದು ನಾನು ಪೇಪರ್ ಕ್ಲಿಯರ್ ಮಾಡಿರೋದು, ಇನ್ನೊಂದು ನನ್ನ ಜೊತೆ ಇರೋರು ನಮ್ಮ ಫ್ಯಾಮಿಲಿ ಮತ್ತು ನಮ್ಮ ಅಪ್ಪ ಅಷ್ಟೇ.
ಓಕೆ, ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಎರಡು ಕೆಟ್ಟ ಅನುಭವ ಅಂದ್ರೆ ಏನು?
ಕೆಟ್ಟ ಅನುಭವ ಅಂದರೆ ನಾ ಇಲ್ಲಿ ಜನರು ಹೆಂಗಿದ್ದಾರೆ ಅಂದರೆ ನಮ್ಗೆ ನಮ್ಮಿಂದ ಕೆಲಸ ಇದ್ ಇದ್ದರೆ ನಮ್ಮ ಜೊ ಜೊತೆ ಇರ್ತವ್ರೆ, ನಮ್ಮಿಂದ ಏನೋ ಕೆಲಸ ಮಾಡಿಸ್ಬೇಕಂದ್ರೆ ನಮ್ಮ ಜೊತೆ ಬರ್ತಾವ್ರೆ, ನಮ್ಗೆ ಮಾತಾಡ್ಸವ್ರೆ. ನಮ್ಗೆ ಏನಿಲ್ಲ ಅಂದರೆ ಯಾರೂ ಮಾತಾಡ್ಸೋದ ಏನು ಮಾಡೋದ ಅಣ್ಣ. ಮತ್ತು ಅದೊಂದು ನಮ್ಮ ಜೊತೆ ಯಾರೂ ಜೀವನ ಪೂರ್ತಿ ಇರೋದಿಲ್ಲ, ಎಷ್ಟು ದಿನ ಇರ್ತಾವ್ರೆ ಅಷ್ಟು ದಿನ ನಡ್ಕೊ ನಡ್ಕೊಂಡು ಹೋಗ್ಬೇಕು.
ಲಾಸ್ಟ್ ಕ್ವಶನ್, ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ನಿಮ್ಗೆ ಇದು ಒಳ್ಳೇದಾಗಬೇಕಂದ್ರೆ ಏನಂತ ಹೇಳಕ್ಕೆ ಇಷ್ಟಪಡ್ತೀರಾ?
ಒಳ್ಳೇದಂದ್ರೆ ಅಣ್ಣ, ನೀವು ಸ ಇಂಡಿಪೆಂಡೆಂಟ್ ಆಗಿರಿ, ಹಾರ್ಡ್ ವರ್ಕ್ ಮಾಡಿರಿ. ಅಂದರೆ ನೀವು ಸ್ವಲ್ಪ I can do, I can prove myself ಆ ಥರ ಬಿಲ್ಡ್ ಮಾಡ್ಕೊಳ್ಳಿ. ನಾನೇ ಮಾಡ್ಬೋದು, ನನ್ನಿಂದ ಆಗುತ್ತೆ, ಆ ಥರ ಇದು ಮಾಡಿ ಅಂತ ನಾನು ಅಂದ್ಕೊಂಡಿದ್ದೀನಿ ಅಣ್ಣ. ನನ್ನಿಂದ ನಾನು ಏನು ಮಿಸ್ಟೇಕ್ ಮಾಡಿದ್ದೀನಿ ಎರಡು ಸಾವಿರ ಇಪ್ಪತ್ತೈದರಲ್ಲಿ, ಅವೆಲ್ಲ ಇಪ್ಪತ್ತಾರರಲ್ಲಿ ಮಿಸ್ಟೇಕ್ ಮಾಡಲ್ಲ ಅಣ್ಣ. ಅದೇ ನನ್ನ ಪ್ರಯತ್ನ ಇರೋದು.
ಓಕೆ, ಲಾಸ್ಟ್ ಕ್ವಶನು, ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ಇದು ನನ್ನಿಂದ ದೂರ ಆಗ್ಬೇಕಂತ ಹೇಳಿದ್ರೆ ಏನಂತ ಇಷ್ಟಪಡ್ತೀರಾ?
ಆ, ಅದಂದ್ರೆ ನನಗೇನೋ ಕೆಟ್ಟ ಚಟಗಳು ಅಂತೂ ಏನೂ ಇಲ್ಲ, ಬಟ್ ಏನಂದ್ರೆ ಸ್ವಲ್ಪ ಸೋಮಾರಿತನ ದೂರ ಮಾಡ್ಬೇಕಂತ ಅದೊಂದು ಇದಿದೆ.
ಈ ವರ್ಷದಲ್ಲಿ ಯಾವ್ದಾದ್ರು ನಿಮ್ಗೆ ಒಳ್ಳೆ ಎರಡು ಘಟನೆ ನಡೆದಿದೆ ಅಂದ್ರೆ ಏನು ಒಳ್ಳೆ ಘಟನೆ ಹಾಗೂ ಅನುಭವ?
ಒಳ್ಳೆ ಘಟನೆ ಅಂದರೆ ಹಿಂದಿನ ವರ್ಷ ಸ್ವಲ್ಪ ಜಗಳ ಆಗಿತ್ತು ಹುಡುಗಿ ಜೊತೆ, ಇವಾಗ ಸ್ವಲ್ಪ ಸರಿಯಾಗಿದೆ.
ಒಂದು. ಎರಡನೇದು?
ಎರಡನೇದಂದರೆ ಏನಿಲ್ಲ, ಇವಾಗ ಒಂದು ವರ್ಕ್ ಮಾಡ್ತಿದ್ದೀನಿ, ಮನೆ ಲೋನ್ ಗೀನೆಲ್ಲ ತೀರ್ಸ್ಕೊಂತಿದ್ದೀನಿ.
ಓಕೆ, ಇಪ್ಪತ್ತಾರಲ್ಲಿ ನಿಮಗೆ ಒಳ್ಳೆ ಒ- ಒಂದು ವಿಷಯ ಆಗ್ಬೇಕಂದ್ರೆ ಏನು?
ಒಳ್ಳೆ ವಿಷಯ ಅಂದರೆ ಸರಿಯಾಗಿ ಸೆಟ್ಲಾಗಿ ಮನೆ ನೋಡ್ಕೋಬೇಕು ಅಷ್ಟೇ ಇವಾಗ.
ಹೌದಾ? ಲಾಸ್ಟ್ ಕ್ವಶನ್, ಎರಡ್ ಸಾವಿರದ ಇಪ್ಪತ್ತಾರಲ್ಲಿ ನನ್ನಿಂದ ಇದು ದೂರ ಆಗಬೇಕು ಅಂದ್ರೆ ಏನು?
ಕೆಟ್ಟ ಚಟ. ಕೆಟ್ಟ ಚಟ.
ಕೆಟ್ಟ ಚಟ ದೂರ ಆಗ್ಬೇಕಂತೀರ?
ನೋಡ್ರಿ, ಸುಮ್ಮನೆ ಕೂತಿರಲ್ಲ.
ಹಾಯ್ ಸುಜಿತ್ ಬ್ರೋ, ನಿಮ್ಮ ಫ್ಯಾನ್ಸ್ ನಿಮ್ಮ ಡೈಲಿ ನಿಮ್ಮ ವಿಡಿಯೋಸ್ ನಮ್ಮ ಮಮ್ಮಿ ಎಲ್ಲ ಫುಲ್ ನೋಡ್ತಾನೆ ಇರ್ತಾರೆ ನಿಮ್ಮ ವಿಡಿಯೋಸ್ ಎಲ್ಲ.
ಆದಷ್ಟು ಬೇಗ ಹಂಡ್ರೆಡ್ ಕೆ ಆಗ್ತಾ ಇದೆ. All the best.
Congratulations, all the best.
ಇವತ್ತಿನ ವಿಡಿಯೋ ಇದಾಗಿತ್ತು. ನಾವು ಹೊಸದಾಗಿ ಟ್ರೈ ಮಾಡಿದ್ರು ಜನರ ಕಡೆಯಿಂದ ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ಈ ವಿಡಿಯೋದಲ್ಲಿ ಮಾತಲ್ಲಿ ಹೆಚ್ಚು ಕಮ್ಮಿ ಆಗಿದ್ರು ಇದು ಎಂಟರ್ಟೈನ್ಮೆಂಟ್ ಆಗಿ ತಮಾಷೆ ಆಗಿ ತಮಾಷೆ ಆಗಿ ನೋಡಿ. ಮತ್ತೆ ಈ ವಿಡಿಯೋನ ಇಷ್ಟ ಆದರೆ ಇದನ್ನ ಪಾರ್ಟ್ ಟೂನು ಮಾಡೋಣ. ಕಮೆಂಟಲ್ಲಿ ಪಾರ್ಟ್ ಟು ಮಾಡಬೇಕಾ ಬೇಡ ಅಂತ ತಿಳಿಸ್ಕೊಡಿ. ನೋಡೋಣ, ಪಾರ್ಟ್ ಟೂ ಅಲ್ಲಿ ಇದಕ್ಕಿಂತ ರೆಸ್ಪಾನ್ಸ್ ಇನ್ನ ಚೆನ್ನಾಗಿ ಬರ್ಬೋದು. ಎಲ್ಲರಿಗೂ ಅಡ್ವಾನ್ಸ್ ಆಗಿ ಹೊಸ ವರ್ಷದ ಶುಭಾಶಯಗಳು.